ಬಾಗಲಕೋಟೆಯ ನಗರಸಭೆಯಲ್ಲಿ ಸಾರ್ವಜನಿಕರು ಹಾಗೂ ನಗರಸಭೆ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದಿರುವ ಘಟನೆ ನಡೆಯಿತು. ನಗರದ ಹುಡ್ಕೋ ಕಾಲೋನಿಯ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆಯ ಕುರಿತು ನಗರಸಭೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹುಡ್ಕೋ ಕಾಲೋನಿಯ ನಿವಾಸಿಗಳು, ನಾವು ಕಳೆದ ಹಲವು ವರ್ಷಗಳಿಂದ ನಗರಸಭೆಗೆ ತೆರಿಗೆ ಪಾವತಿಸುತ್ತಿದ್ದೇವೆ. ಆದರೂ ಸಿಕ್ಕೇರಿ ಕ್ರಾಸ್ ಸಮೀಪದ ಗೃಹ ಮಂಡಳಿ ವ್ಯಾಪ್ತಿಯ ಹುಡ್ಕೋ ಕಾಲೋನಿಯಲ್ಲಿ ಪೈಪ್ಲೈನ್, ಚರಂಡಿ ವ್ಯವಸ್ಥೆ, ರಸ್ತೆ ಮತ್ತು ಒಳಚರಂಡಿ ಸೇರಿದಂತೆ ಇತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ನಗರಸಭೆ ವಿಫಲವಾಗಿದೆ ಎಂದು ಆರೋಪಿಸಿದರು. ಈ ಹಿನ್ನೆಲೆಯಲ್ಲಿ ನಗರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ನಗರಸಭೆಯ ಪೌರಾಯುಕ್ತ ವಾಸಣ್ಣ ಆರ್ ಅವರು ಪ್ರತಿಭಟನಾಕಾರರನ್ನ ಸಮಾಧಾನಪಡಿಸಲು ಪ್ರಯತ್ನಿಸಿದರು. ನೀವು ತೆರಿಗೆ ಪಾವತಿಸಿದ ಬೆಲೆಯಲ್ಲಿ ನಾವು ನೀರು ಪೂರೈಕೆ ಮಾಡಿದ್ದೇವೆ. ಬೇರೆ ಸೌಕರ್ಯಗಳ ಕುರಿತು ಮೇಲಾಧಿಕಾರಿಗಳಿಗೆ ವರದಿ ಕಳಿಸುತ್ತೇನೆ. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳುತ್ತಾರೆ ಎಂದು ಭರವಸೆ ನೀಡಿದರು. ಸ್ಥಳಕ್ಕೆ ನವನಗರ ಠಾಣೆ ಪೊಲೀಸರು ಧಾವಿಸಿ ಪ್ರತಿಭಟನಾಕಾರರು ಹಾಗೂ ಅಧಿಕಾರಿಗಳ ನಡುವೆ ಮಾತುಕತೆ ನಡೆಸಿ ಪರಿಸ್ಥಿತಿಯನ್ನ ಶಾಂತಗೊಳಿಸಿದರು.
ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾಲ್ಕು ವರ್ಷದ ನೀರಿನ ಕರ ಕಟ್ರಿ ಅಂತ ಇವ್ರು ಅನ್ನಕತ್ತಾರೆ. ಕೆಲವು ಮಂದಿ ಈಗ ಆರು ತಿಂಗಳು ಆತ್ರಿ ಸರ್. ಎಲ್ಲ ಕೆಲವು ಮಂದಿ.
ಹೇಳ್ತೇನೆ, ಕಾನೂನಾತ್ಮಕವಾಗಿ ಪರಿಶೀಲಿಸ್ತೇನೆ. ಈಗ ನಿಮ್ಗೆ ಎರಡು ವರ್ಷದಿಂದ ನೀರ್ ಬಂದಿಲ್ಲ, ನಮ್ಗೆ ಅರ್ಜಿ ಗುಜರಾಯಿಸಿದ್ರೆ ನಾನು ಅದನ್ನ ಪರಿಶೀಲನೆ ಮಾಡಿ ಏನ್ ಕ್ರಮ ತಗೋಬೇಕು ಅದು ತಗೊಳ್ತೀನಿ. ಉಳ್ದಂಗೆ ನಮಗೆ ಹಣ ಪಾವತಿಯಲ್ಲಿ ಯಾವ್ದು ರಿಲ್ಯಾಕ್ಸೇಷನ್ ನಮ್ಗೆ ಸರ್ಕಾರ ಕೊಡ್ಲಿಕ್ಕೂ ಹೇಳಿಲ್ಲ, ನಮ್ಮ ಹಂತದಲ್ಲಿ ಮಾಡಕ್ಕೂ ಆಗಲ್ಲ. ಅದನ್ನ ನಮಗೆ ಬರ್ತಕ್ಕಂತ ಹಣ ಪಾವತಿ ದಯವಿಟ್ಟು ಮಾಡಿ.
ಸರಿ, ಸಡನ್ ಆಗಿ ನೀವು ನಾಲ್ಕು ವರ್ಷದ
ನಿಮಗೆ ನಾಲ್ಕು ವರ್ಷದಿಂದ ನೋಟಿಸ್ ಕೊಟ್ಟಿಲ್ಲ ಅಲ್ವಾ, ಅದನ್ನ ಬರ್ಕೊಟ್ಟು ಹೋಗ್ರಿ. ನಾನು ನಾಲ್ಕು ವರ್ಷದಿಂದ ನೋಟಿಸ್ ಕೊಟ್ಟಿಲ್ಲ ನಿಮ್ಗೆ. ಬರ್ಕೊಡ್ರಿ, ಬರ್ಕೊಡ್ರಿ. ಅವ್ನ್ ಸಂಬಂಧಪಟ್ಟ ಮನೆಗೆ ಹೋಗ್ತಾನೆ, ನನಗೇನ್ ಬರ್ಕೊಡ್ರಿ, ಬರ್ಕೊಡ್ರಿ, ಬರ್ಕೊಡ್ರಿ.
ಅಲ್ಲಿ ನಿವಾಸಿಗಳು ನಾವು ಇವಾಗ ಒಂದು ಹತ್ತು ವರ್ಷ ಆಯ್ತು ನಾವು ಅಲ್ಲಿ ಇದ್ಕೊಂಡು. ಎರಡ್ ಸಾವಿರ ಹನ್ನೊಂದರಿಂದ ಮನಿ ಟ್ಯಾಕ್ಸ್ ಅಂತ ಎಲ್ಲ ಕಟ್ಟಿಸ್ಕೊಂಡಿದ್ದಾರೆ ಅವ್ರು. ಏನೇನ್ ಬೇಕು ಮುನ್ಸಿಪಾಲ್ಟಿ ಅವರೆಲ್ಲ ಕಟ್ಟಿಸ್ಕೊಂಡಿದ್ದಾರೆ. ಯಾವುದೇ ರೀತಿ ಸವಲತ್ತು ನಮ್ಗೆ ಒದಗಿಸಿಲ್ಲ ಅವ್ರು. ಅಲ್ಲಿ ರೋಡ್ ಸರಿ ಇಲ್ಲ, ಗಟ್ರ ಸರಿ ಇಲ್ಲ, ಡ್ರೈನೇಜ್ ಪ್ರಾಬ್ಲಮ್ ಇದೆ, ನೀರಿನ ಸಮಸ್ಯೆ ಇದೆ. ನಾವು ಎಷ್ಟೋ ದಿನದಿಂದ ಟ್ಯಾಂಕರ್ ನೀರು ಹಾಕಿಸ್ಕೊಂಡು ಬಳಸ್ಕೊಂಡು ಯೂಸ್ ಮಾಡ್ಕೊಂಡಿದೀವಿ. ಟ್ಯಾಂಕರ್ ಬಳಸಿದೀವಿ ಭಾಳ ಮಂದಿ. ಆದ್ರೂ ಈಗ ನೀರು ಒಂದು ಆರು ತಿಂಗಳಿಂದ ಹೊಳಿ ನೀರು ಅಂತೇಳಿ ಕನೆಕ್ಷನ್ ಕೊಟ್ರ, ಮತ್ತು ಅದಕ್ಕೆ ಮೀಟರ್ ಒಂದು ಜೋಡ್ಸ್ಯಾರ್ರಿ. ಇನ್ನ ಮೀಟರ್ದೇನೇನು ಕೊಟ್ಟಿಲ್ಲ. ಆದ್ರೆ ಈಗ ನಮಗ ನಾಲ್ಕು ವರ್ಷದ್ದು ಬಿಲ್ ಹಾಕೊಡ್ರಿ, ನಾವು ನಿಮಗ ಬಿಲ್ ಕೊಡ್ಬೇಕಾಗಿತ್ತು, ನಾಲ್ಕು ವರ್ಷದ ಹಿಂದಿನ ಕೊಡ್ಬೇಕಾಗಿತ್ತು, ನಮ್ಮ ಕಡೆ ತಪ್ಪಾಗೈತಿ, ನಾವು ಕೊಟ್ಟಿಲ್ಲ, ನೀವು ಆ ನಾಲ್ಕು ವರ್ಷದ್ದು ಮತ್ತೆ ಈ ಚಾಲ್ತಿ ವರ್ಷದ್ದು ಬಿಲ್ ಹಾಕೊಡ್ರಿ ಅಂತ ಕೊಡಾಕತ್ತಾರ. ಇದು ಯಾ ನ್ಯಾಯ ಹೇಳ್ರಿ?
ಇಲ್ಲಿ ಇಲ್ಲಿ ಸಹಿ ಇಲ್ರಿ, ಸೀಲ್ ಇಲ್ರಿ, ಮತ್ತ ಯಾವ ಇಸ್ವಿ ಅಂತ ಅನ್ನೋದೇನಿಲ್ಲ.
ಸಹಿ ಇಲ್ರಿ ಅದಕ್ಕೆ, ಅದಕ್ಕೆ ಸಹಿ ಇಲ್ಲ, ಇದು ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡು.
ಚಾಲ್ತಿ ಅಂತ ಹಾಕ್ಯಾರ, ಹಿಂದಿಂದ ಅಂತ ಇಲ್ಲಿ ಹಾಕ್ಯಾರ, ದಂಡ ಅಂತ ಹಾಕ್ಯಾರ. ನಮಗ್ ನೋಟಿಸ್ ಕೊಟ್ಟ ಮೇಲೆ ನಾವು ದುಡ್ಡು ಕಟ್ಲಿಲ್ಲ ಅಂದ್ರೆ ನಾವು ದಂಡ ಅಂತ ಹೇಳಿ ಅವರು. ನಾವು ಏನು ನೋಟಿಸೇ ಇಲ್ಲ, ಇದ ಫಸ್ಟ್ ನೋಟಿಸ್ ನಮಗ್ ಕೊಟ್ಟಿರೋದವ್ರು. ಮತ್ತು ಇದು ಇದನ್ನ ನಾವು ಏನ್ ಮಾಡ್ಬೇಕು ಹೇಳ್ರಿ? ಕಟ್ ಹೋಗೋಣ ಹೇಳ್ರಿ ನೋಡೋಣ. ಮೂಲ ಸೌಕರ್ಯ, ನೀರಿನ ಸೌಕರ್ಯ ಒದಗಿಸ್ಬೇಕಾಗಿರೋದು ಮುನ್ಸಿಪಾಲ್ಟಿದು ಕರ್ತವ್ಯ ಅದು. ಅದನ್ನ ಕೇಳಾಕ್ ಬಂದಿದ್ದಕ್ಕೆ ನಮಗ ನ್ಯಾಯ ಕೊಡ್ತಾ ಇಲ್ಲ.
ನಟರಾಜ ಸಂಗೀತ ನೃತ್ಯ ನಿಕೇತನ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಶ್ರಯದಲ್ಲಿ ನಮಾಮಿ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶುಭದಾ ದೇಶಪಾಂಡೆ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಫೆಬ್ರವರಿ ಎರಡರಂದು ರವಿವಾರ ದಿನ ನವನಗರದ ಕಲಾಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ವರ್ಷಗಳು ಯುವಕ ಭರತನಾಟ್ಯ ಪ್ರದರ್ಶನ ಇದ್ರ ಜೊತೆಗೆ ನಮ್ಮ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರ ಸಂಗೀತ ನೃತ್ಯ ಕಾರ್ಯಕ್ರಮಗಳೆಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಜರುಗಲಿವೆ. ಆಮೇಲೆ ಇನ್ನು ಇನ್ನೊಂದು ಸಂತೋಷದ ಆ ಸುದ್ದಿ ಹೇಳೋದೇನೆಂದ್ರೆ, ನನ್ನ ವಿದ್ಯಾರ್ಥಿನಿ ಆ, ಕುಮಾರಿ ಅನಿಘಾ ಕುಲಕರ್ಣಿ ಈಗ ಸರಿಗಮಪ ದಲ್ಲಿ ಅವಳು ಆ ಆಯ್ಕೆಯಾಗಿ ಈಗ ಒಂದನೇ ಹಂತದಲ್ಲಿ ಅವಳು ಆ ಅವಳ ಆಯ್ಕೆಯಾಗಿ ಮುಂದ್ ಮುಂದುವರಿಲಿಕತ್ತಾಳ.
ಖ್ಯಾತ ಹಿರಿಯ ತಬಲಾ ವಾದಕರಾದ ಪಂಡಿತ್ ರಾವ್ ಸಾಹೇಬ್ ಮೋರೆ ಅಧ್ಯಕ್ಷತೆ ವಹಿಸಲಿದ್ದು, ಮುಖ್ಯ ಅತಿಥಿಯಾಗಿ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ. ನಟರಾಜ್ ಸಂಗೀತ ನೃತ್ಯ ನಿಕೇತನದ ವಿದ್ಯಾರ್ಥಿಗಳಿಂದ ನೃತ್ಯ ಬಂಧುಗಳು, ತಬಲಾ ಏಕಾಂಗಿ ವಾದನ, ಪ್ರತಿಭಾ ಪುರಸ್ಕಾರ ಹಾಗೂ ಜುಗಲ್ಬಂದಿ ಭರತನಾಟ್ಯ ನಡೆಯಲಿದೆ ಎಂದು ತಿಳಿಸಿದರು.
ಅವಳಿಗೂ ಕೂಡ ಸನ್ಮಾನವನ್ನು ನಾವು ಅವತ್ತು ಇಟ್ಕೊಂಡಿದ್ವಿ. ಆಮೇಲೆ ಇನ್ನೊಂದಂದ್ರೆ ಪದ್ಮಶ್ರೀ ಪುರಸ್ಕೃತರಾದ ಶ್ರೀ ವೆಂಕಟರಾವ್ ಸುಗತೇಕರಿ ಅವರನ್ನು ಇಟ್ಕೊಂಡಿದ್ವಿ. ಆ ನಾನು ವಿದುಷಿ ಶ್ರೀಮತಿ ಶುಭದಾ ಗುರುರಾಜ್ ದೇಶಪಾಂಡೆ, ನಟರಾಜ ಸಂಗೀತ ನೃತ್ಯ ನಿಕೇತನದ ನಿರ್ದೇಶಕಿ ಹಾಗೂ ಸಂಸ್ಥಾಪಕಿ. ಈ ಒಂದು ಸಂತೋಷದ ಒಂದು ಆ ತಮಗೆ ತಮ್ಮಲ್ಲಿ ತಿಳಿಸುವುದೇನೆಂದರೆ, ಈ ಸಂಸ್ಥೆ ಸಾರ್ಥಕ ಇಪ್ಪತ್ತೈದು ವರ್ಷಗಳನ್ನ ಆ, ಸ ಪೂರೈಸಿ ಅಂದ್ರೆ ರಜತ ಸಂಭ್ರಮದ ಒಂದು ಕಾರ್ಯಕ್ರಮವನ್ನ ನಮಾಮಿ ಎಂಬ ವಿನೂತನ ಸಂಗೀತ ನೃತ್ಯದ ಒಂದು ಸಂಭ್ರಮದೊಂದಿಗೆ ನಾವು ಕಲಾಭವನದಲ್ಲಿ ನಾಳೆ ಫೆಬ್ರವರಿ ಎರಡನೇ ತಾರೀಕು ಅಲ್ಲಿ ಮಾಡ್ತಾ ಇದ್ವಿ. ಬೆಳಿಗ್ಗೆ ಸುಮಾರು ಹತ್ತರಿಂದ ರಾತ್ರಿ ಏಳು ಗಂಟೆ ಸುಮಾರು ಐದ್ನೂರಕ್ಕೂ ಹೆಚ್ಚು ಕಲಾವಿದರು ಭಾಗವಹಿಸ್ಲಿಕ್ಕತ್ತಾರ, ಎಲ್ಲ ನಮ್ಮ ಸಂಸ್ಥೆ ಅಂಗಸಂಸ್ಥೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಖ್ಯಾತ ತಬಲಾ ವಾದಕರಾದ ಪಂಡಿತರಾವ್ ಸಾಹೇಬ್ ಮೋಹೆ ಮೋರೆ ಅವರು ಆ, ಅವರು ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಜಾನಕಿ ಕೆ ಎಂ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಕರುಣಕುಮಾರ್ ಗುರುಗಳು ಅವ್ರು ಸರ್ ಕೂಡ ಆಗಮಿಸಲಿದ್ದಾರೆ. ಖ್ಯಾತ ಕವಿಯತ್ರಿ ಹಾಗೂ ಲೇಖಕಿ ಬೆಳಗಾವಿಯ ಶ್ರೀಮತಿ ಶ್ವೇತಾ ನರ್ಗುಂದ್ ಅವರು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಆ, ಶಾನ್ಭೋಗ್ ದಾಸಪ್ಪ ದತ್ತಿ ಕುರುವಂಕ ಗ್ರಾಮದವರು ಈ ಒಂದು ನಮ್ಮ ಸಂಸ್ಥೆಗೆ ಅವರು ನಮ್ಮ ಸಂಸ್ಥೆ ಒಂದು ಏಳಿಗೆಯನ್ನ ಗಮನಿಸಿ ನಮ್ಮ ಸಂಸ್ಥೆಗೆ ಒಂದಿಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ ಬಹುಮಾನ ನಗದು ರೂಪದಲ್ಲಿ ಅವರು ಕೂಡ ನೀಡಲಿದ್ದು ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಖ್ಯಾತ ಹಿಂದೂಸ್ತಾನಿ ಗಾಯಕರಾದ ಅಂತಾರಾಷ್ಟ್ರೀಯ ಗಾಯಕರಾದ ಪಂಡಿತ್ ವಿಜಯ್ ಕುಮಾರ್ ಪಾಟೀಲ್ ಹಾಗೂ ಅವರು ಹಾಗೂ ಪಂಡಿತ್ ಮೊಹಸಿನ್ ಖಾನ್ ಅವರ ಹಿಂದೂಸ್ತಾನಿ ಗಾಯನ ಹಾಗೂ ಸಿತಾರ್ ಜುಗಲ್ಬಂದಿ ಇವರಿಗೆ ತಬಲಾ ಸಾಥ್ ನೀಡಲಿದ್ದಾರೆ ಪಂಡಿತ್ ಕೇಶವ್ ಜೋಶಿ ಅವರು. ಹಾರ್ಮೋನಿಯಂ ಸಾಥ್ ಶ್ರೀ ಬಸವರಾಜ್ ಹಿರೇಮಠ. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದ ಭರತನಾಟ್ಯ ಕಲಾವಿದರಾದ ಶ್ರೀ ಸುಜಯ್ ಶಾನ್ಬಾಗ್ ಇವರು ಹುಬ್ಬಳ್ಳಿಯವರು, ಇವರದು ಒಂದು ಭರತನಾಟ್ಯ ಪ್ರದರ್ಶನ. ಅದೇ ರೀತಿ ಇನ್ನೊಬ್ರು ಕಲಾವಿದರು ತುಮಕ ತುಮಕೂರಿನವರು ವಿದ್ವಾನ್.
ಮತ್ತು ಈ ಒಂದು ಸಂಸ್ಥೆ ಹುಟ್ಟಿದ್ದು ಕೇವಲ ಒಂದು ವಿದ್ಯಾರ್ಥಿನಿಯಿಂದ, ಒಂದು ವಿದ್ಯಾರ್ಥಿಯಿಂದ ಒಂದು ಡಾನ್ಸ್ ನೃತ್ಯವನ್ನು ಮೇಡಮ್ ಸ್ಟಾರ್ಟ್ ಮಾಡಿದ್ರು. ಸೊ ಅದು ಈಗ ಇಪ್ಪತ್ತೈದನೇ ವರ್ಷ ಸಂಭ್ರಮಿಸ್ತದೆ. ಕಳೆದ ವರ್ಷ ನಾವು ಸಂಗೀತ ಸ್ಟಾರ್ಟ್ ಮಾಡಿ ಇಪ್ಪತ್ತು ವರ್ಷ ಆಗಿದೆ. ಅದನ್ನು ನಾವು ವಿಜೃಂಭಣೆಯಿಂದ ಆಚರಿಸಿದೀವಿ. ಈ ಸಂಸ್ಥೆಯ ಒಂದು ಭಾಗವಾಗಿದ್ದಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಹಾಗೆ ನಂತರ ಎಲ್ಲ ಕೆಲವೊಂದು ಎಲ್ಲಾ ವಿದ್ಯಾರ್ಥಿಗಳು ಇಲ್ಲಿ ಕಲಿತು ಮತ್ತೆ ಅವರು ಸಂಗೀತ ಶಿಕ್ಷಕಿಯಾಗಿ ಹೊರಹೊಮ್ಮಿದ್ದಾರೆ. ಬೇರೆ ಬೇರೆ ಊರುಗಳಲ್ಲಿ ಇದ್ದಾರೆ ಮತ್ತು ಹೊರ ರಾಜ್ಯದಲ್ಲಿನೂ ಇದ್ದಾರೆ. ಹಾಗೆ ಈ ವರ್ಷ ನಾವು ಈ ಫೆಬ್ರವರಿ ಎರಡು ರಜತ ಮಹೋತ್ಸವವನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಹತ್ ನಾನು ನಾನ್ ನೋಡ್ತಾ ಬಂದಿರೋದು ಹತ್ತು ವರ್ಷದಿಂದ ವಿಜೃಂಭಣೆಯಿಂದನೇ ಆಚರಿಸಿವಿ. ಈ ವರ್ಷ ಇದಕ್ಕಿಂತ ಹೆಚ್ಚು ಅಂದ್ರೆ ಇಪ್ಪತ್ತ ಐದನೇ ವರ್ಷದ ಸಂಭ್ರಮ ಅಂದ್ರ ಎಲ್ಲರಿಗೂ ನಮಗ ಬಹಳ ಎಕ್ಸೈಟ್ಮೆಂಟ್ ಅಂದ್ರೆ ಕುತೂಹಲ ಅದ. ಅಂದ್ರೆ ಹೆಂಗ ಪ್ರೋಗ್ರಾಮ್ ಆಗ್ತದ, ಮಸ್ತ್ ಆಗ್ತದ ಅಂತ ಅನ್ಕೊಂಡಿವಿ ನಾವು ಎಲ್ಲರೂ.
ಪಾಗಲ್ ಪ್ರೇಮಿಯೊಬ್ಬ ಪೆಟ್ರೋಲ್ ಹಾಕಿ ಸುಟ್ಟಿರುವ ಪರಿಣಾಮ ಈಗ ಜೀವನವೇ ಸಂಪೂರ್ಣ ನರಕಮಯವಾಗಿದ್ದು, ಸರ್ಕಾರ ಜೀವನೋಪಾಯಕ್ಕಾಗಿ ಸಹಾಯ ಮಾಡಬೇಕು ಎಂದು ಗಾಯಗೊಂಡಿದ್ದ ನೇತ್ರಾ ವಡ್ಡರ್ ಎಂಬುವ ಯುವತಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾಳೆ. ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮಗಳೊಂದಿಗೆ ತನ್ನ ಅಳಲು ತೋರ್ಪಡಿಸಿಕೊಂಡಿದ್ದಾಳೆ.
ಸಮಾಜದ ಒಳಿತಿಗಾಗಿ ಯಾವುದೇ ರೀತಿ ಮುಂದೆ ಈ ಘಟನೆ ಯಾರಿಗೂ ಆಗಬಾರ್ದು ಅಂತ ಹೇಳಿ ಇವತ್ತು ಭೂವಿ ಸಮಾಜದ ಹಿರಿಯರು ಅದೇ ತರನಾಗಿ ಆ, ನಾಗೇಶ್ ಅನ್ಗೇರ್ ಅಂತೇಳಿ ಮತ್ತು ನೇತ್ರಾ ವಡ್ಡರ್ ಅಂತ ಏನು ಈ ಘಟನೆಗೆ ಸಂತ್ರಸ್ತೆ ಅವಳು ಇರ್ತಾಳೆ.
ಹುನಗುಂದ ಗುಡೂರು ನಿವಾಸಿಯಾದ ನೇತ್ರಾ ವಡ್ಡರ್ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತೇಳರಂದು ಅಫ್ಸಲ್ ಸೊಲಾಪುರ್ ಎಂಬುವವನು ನನ್ನ ಮೇಲೆ ಪೆಟ್ರೋಲ್ ಸುರಿದು ಜೀವಂತ ಸುಡುವ ಪ್ರಯತ್ನ ಮಾಡಿದ್ದ. ಭೀಕರವಾಗಿ ಸುಟ್ಟ ಪರಿಣಾಮ ಶೇಕಡ ಎಪ್ಪತ್ತೈದರಷ್ಟು ನನ್ನ ದೇಹವು ಗಾಯವಾಗಿದೆ.
ನಂತರ ಕುಮಾರಸ್ವಾಮಿ ಹಿರೇಮಠ ಏನ್ ಘಟನೆ ಅನ್ನೋದನ್ನ ಎರಡು ನಿಮಿಷ ಹೇಳ್ತೀನಿ.
ಅನೇಕ ತಿಂಗಳಿನಿಂದ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದೇನೆ. ಅಂಗವಿಕಲತೆಯಿಂದ ಸಂಪೂರ್ಣ ಜೀವನವೇ ಹಾಳಾಗಿದೆ. ಬೇರೊಬ್ಬರ ಆಶ್ರಯದಲ್ಲಿ ನಾನು ಕಾಲ ಕಳೆಯುತ್ತಿದ್ದೇನೆ. ಸರ್ಕಾರ ಇಲ್ಲಿಯವರೆಗೂ ಸಹಾಯ ಮಾಡಿಲ್ಲ ಎಂದು ಯುವತಿ ಕಣ್ಣೀರು ಹಾಕಿದಳು. ಹಿಂದೂ ಜಾಗರಣಾ ವೇದಿಕೆಯ ಮುಖಂಡ ಕುಮಾರಸ್ವಾಮಿ ಹಿರೇಮಠ ಮಾತನಾಡಿ, ಅನ್ಯಾಯಕ್ಕೆ ಒಳಗಾದ ಯುವತಿಗೆ ಸರ್ಕಾರ ನೆರವು ನೀಡಬೇಕು. ಆರ್ಥಿಕ ಸಹಾಯ ಮತ್ತು ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನ ನೀಡಬೇಕು ಎಂದು ಒತ್ತಾಯಿಸಿದರು. ಗುಡೂರು ಗ್ರಾಮದ ತಗಡಿನ ಶೆಡ್ಡಿನಲ್ಲಿ ನೇತ್ರ ವಾಸಿಸುತ್ತಿದ್ದು, ತಂದೆ ತಾಯಿಯನ್ನ ಕಳೆದುಕೊಂಡಿದ್ದಾಳೆ.
ನೇತ್ರಾ ತಂದೆ ಕೋಣಪ್ಪ ವಡ್ಡರ ಇವರಿಗೆ ಒಬ್ಬ ಮುಸ್ಲಿಂ ಜಾತಿಯ ಆರೋಪಿ ಅಫ್ಜೋಲ್ ದಾದಾಪೀರ್ ಸೊಲ್ಲಾಪುರ್ ಅಂತೇಳಿ, ವಯಸ್ಸು ಅವಾಗ ಅವ್ನಿಗೆ ಇಪ್ಪತ್ತ ಏಳು ಇರುತ್ತೆ.
ಇವರ ಬದುಕಿಗಾಗಿ ಸರ್ಕಾರ ಸಹಾಯ ಮಾಡಬೇಕು ಎಂದು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಮುಖಂಡರಾದ ಅಶೋಕ್ ಲಿಂಬಾವಳಿ ಮಾತನಾಡಿ, ಪೆಟ್ರೋಲ್ ಸುರಿದ ಯುವಕ ಸಹ ಆ ಕೇಸ್ನಲ್ಲಿ ಗಾಯಗೊಂಡು ಮರಣ ಹೊಂದಿದ್ದಾನೆ.
ಅವನ್ ಏನ್ ಮಾಡ್ತಾನಂದ್ರ, ಈ ಹುಡುಗಿಗೆ ಹದಿನೈದು ದಿನಗಳಿಂದ ನೇತ್ರಾಳಿಗೆ ನಿನ್ನ ಪ್ರೀತಿಸುತ್ತಿದ್ದೇನೆ, ನಿನಗೆ ಮದುವೆ ಆಗುತ್ತೇನೆ, ನೀನು ಸಹ ನನ್ನನ್ನ
ಆದರೆ ವಿನಾಕಾರಣ ಯುವತಿಯ ಜೀವನ ಹಾಗೂ ಭವಿಷ್ಯ ಹಾಳಾಗಿದೆ. ಕಡುಬಡತನ ಇರುವ ಈ ಯುವತಿಗೆ ಆತ್ಮಸ್ಥೈರ್ಯ ಹಾಗೂ ಧೈರ್ಯ ತುಂಬಬೇಕಾಗಿದೆ.
ಮಾಡುವಂತ ಒತ್ತಾಯ ಮಾಡಿದಾಗ ಅದಕ್ಕೆ ನೇತ್ರ ಒಪ್ಪದೇ ಇದ್ದ ಕಾರಣ ಅವತ್ತು ಎಂಟು ಗಂಟೆ ಸುಮಾರಿಗೆ
ಈ ಹಿನ್ನೆಲೆ ಸರ್ಕಾರ ವಿಶೇಷ ಪ್ರಕರಣ ಎಂದು ಗಮನಿಸಿ ಕೆಲಸ ನೀಡಬೇಕಾಗಿದೆ ಎಂದು ಒತ್ತಾಯಿಸಿದರು.
ಅನ್ನದಾನೇಶ್ವರಿ ಕೋಡಿ ಹೈಸ್ಕೂಲ್ ಅಂತ ಐತಿ ಗುಡೂರೊಳಗಡೆ.
ಏನ ಹೇಳು.
ನನ್ನ ಹೆಸರು ನೇತ್ರಾವತಿ ಅಂತ. ನಾನು ಗೋಣಪ್ಪ ವಡ್ಡರ್. ನಾನು ನನ್ನ ಎಂಗೇಜ್ಮೆಂಟ್ ಆಗಿತ್ತು ರೀ. ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ. ಅವ್ವ ನನಗೆ ಹದಿನೈದು ದಿನದಿಂದ ಗಂಟು ಬಿದ್ದ, ನನ್ನ ಮದುವೆ ಆಗು, ನನ್ನ ಇಷ್ಟಪಡ ಅಂತ. ನಾವಲ್ಲಿ ಅಂದಿದ್ದಕ್ಕೆ ನಂಗೆ ಹಿಂದ್ಗಡೆಯಿಂದ ಬಂದು ಪೆಟ್ರೋಲ್ ಕೊಚ್ಚಿ ನನಗೆ ಈ ಥರ ಆಗೈತಿ. ಆಮೇಲೆ ಭಾಳ ದಿನದಿಂದ ಹುಬ್ಬಳ್ಳಿ ಕೆಮ್ಸಾಗ ಭಾಳ ನೋವು ಅನ್ಭವ್ಸೀನಿ ರೀ. ಈಗೂ ನನಗೆ ದವಾಖಾನಿಗೆ ತೋರ್ಸ್ಕೊಳಕ್ಕೂ ಭಾಳ ಕಷ್ಟ ಆಗ್ತೈತೆ ರೀ. ಸರ್ಕಾರದಿಂದ ಏನೂ ಸೌಲಭ್ಯ ಬಂದಿಲ್ಲ ರೀ ನನಗೆ. ಇದು ತಗಡಿನ ಶೆಡ್ನ್ಯಾಗ ಸುಡು ಸುಡು ಬಿಸ್ಲಾಗ ಜೀವನ ಮಾಡತ್ತೀನಿ ರೀ ನಾನು. ಭಾಳ ಕಷ್ಟ ಅಂದ್ರೆ ಭಾಳ ಕಷ್ಟ ಆಗತ್ತೆ. ನನಗೇನು ಕೆಲಸ ಮಾಡಾಕನ ಆಗಂಗಿಲ್ಲ ರೀ ನನಗೆ.
ಸರ್ಕಾರದಿಂದ ಸವಲತ್ತು.
ಸರ್ಕಾರದಿಂದ ಏನು ಸೌಲಭ್ಯ ಬಂದಿಲ್ಲ ರೀ ನನಗೆ. ಈಗ ಮುಂದೆ ಹೋಗಿ ದುಡಿಬೇಕಾದ್ರೆ ನನ್ನ ಕೈಯಿಂದ ಆಗಲ್ಲ ರೀ ನನಗೆ.
ಶೆಡ್ಡಿನೊಳಗೆ ಅದಾರ ಅವ್ರು. ಇಲ್ಲೇನ ಈ ಭಾವಚಿತ್ರ ಐತಲ್ಲ, ಮೊದಲು ಈ ರೀತಿ ಹುಡುಗಿ ಇದ್ದಿದ್ದು ಲಾಸ್ಟಿಗೆ ಈ ತರನಾಗಿ ಈ ವ್ಯವಸ್ಥೆ ಐತಿ. ಯಾಕಂದ್ರ ನಾವು ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಕೊಡಿಸುವಾಗ ಆ ಯಾರ್ಯಾರೋ ಸಹಾಯ ಮಾಡಿದ್ರು. ಈಗ ನಂತರ ಅಕ್ಕಿಗೆ ಡಿಸಬಿಲಿಟಿ ಸರ್ಟಿಫಿಕೇಟ್ ಐತಿ. ಡಿಸಬಿಲಿಟಿ ಎಪ್ಪತ್ತೇಳು ಪರ್ಸೆಂಟ್ ಡಿಸಬಿಲಿಟಿ ಐತಿ. ಶೇಕಡ ಎಪ್ಪತ್ತೇಳು ಪರ್ಸೆಂಟ್ ಕೆಎಮ್ಸ್ ಆಸ್ಪತ್ರೆಯವರು ಕೊಟ್ಟಿದ್ದು ಡಿಸಬಿಲಿಟಿ. ನಂತರ ಆದ್ರೂ ಆಕಿ ಹೇಳ್ತಾಳ, ನನಗೇನೋ ನೋವಾಗ್ಲಿ, ನನಗ ಮುಂದಿನ ದಿನಮಾನಗಳಲ್ಲಿ ಯಾರಿಗೂ ಈ ರೀತಿ ತೊಂದರೆ ಆಗಬಾರ್ದಂತ. ಆಕಿಗೆ ಮಾತಾಡಕ್ ಆಗಲಿಲ್ಲ, ಗಂಟ್ಲ ಹಿಡ್ಕೊಂಡೈತಿ ಪೂರ್ತಿ. ಸ್ಕಿನ್ ಒಳಗಡೆ ಇದು ಅದೇನ ಲಳ ಲಳಾಯಿ ಅಂತ ಹಾಕ್ತಿವಲ್ಲ, ಅದು ಹಾಕಿದಾಗ ಇಲ್ಲಿ ಒಳಗಡೆ ಗಂಟ ಹಾಕತ್ತೆ. ಗಂಜಿನ ಕುಡಿಬೇಕು ಈಗಾದ್ರೂ, ಅದು ಪೂರ್ತಿ ಒಳಗಡೆ ಸುಟ್ಕೊಂಡು ಇದಾಗೈತೆ ಸಮಸ್ಯೆ. ಇದಕ್ಕ ನಾವು ಆ ಕಾರಣದಿಂದ ಇದಕ್ಕೆ ಯಾವುದೇ ರೀತಿ ಯಾವುದೇ ಸಂಬಂಧವಿಲ್ಲದೆ, ಯಾವುದೇ ರೀತಿ ಸಮಾಜಕ್ಕೆ ಕಂಟಕವಾಗದೆ ಅಕ್ಕಿಗೇನು ಆ, ಇಲಾಖೆಯಿಂದ ಬರ್ಬೇಕು ಅದನ್ನ ದಯಮಾಡಿ ಸರ್ಕಾರ ಕೊಡಬೇಕು. ಅದಕ್ಕ ನಂತರ ಅಕ್ಕಿ ಮುಂದಿನ ದಿನಮಾನದೊಳಗೆ ಏನಾದ್ರೂ ಚೇತರಿಸ್ಕೊಂಡ್ರು ಯಾವುದೇ ರೀತಿ ಗುತ್ತಿಗೆ ಆಧಾರದ ಮೇಲೇನು ಕೆಲಸ ಕೊಟ್ರೆ ಬಹಳಷ್ಟು ಖುಷಿ ಅಂತ ಹೇಳಿ ನಾವು ನಿಮ್ಮೆಲ್ಲರ ಪತ್ರಿಕಾ.
ಸರ್ಕಾರ ಹತ್ರ ನಾನು ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮಾನ್ಯ ಶಾಸಕರು, ಉಸ್ತುವಾರಿ ಸಚಿವರ ಹತ್ರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ತಮ್ಮ ಮುಖಾಂತರ. ಈ ಹೆಣ್ಣು ಮಗುವಿಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಅವಳಿಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನ ಸಹಾಯವನ್ನು ಮಾಡಬೇಕು. ಎಲ್ಲಾದ್ರೂ ಒಂದ್ ಕಡೆ ಆಕೆಗೆ ನೌಕರಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಉಸ್ತುವಾರಿ ಸಚಿವರಿಗೆ ಮತ್ತು ಮಾನ್ಯ ಶಾಸಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಸಮಾಜ ಅವರನ್ನು ಅಭಿನಂದಿಸ್ತದೆ.